ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸದಾ ಸ್ಮರಣೀಯರಾದ ಮಹಾತ್ಮ ಬಸವಣ್ಣನನ್ನ ಸ್ಮರಿಸಿಕೊಂಡು ಬಸವಾದಿ ಶಿವಶರಣರನ್ನ ನೆನೆಯುತ್ತಾ ಈ ಕ್ಷೇತ್ರದ ಒಡೆಯರಾದ ಪರಮಪೂಜ್ಯ ಬಸವಾನಂದ ಸ್ವಾಮೀಜಿಯವರನ್ನ ನಮಸ್ಕರಿಸಿ ಪೂಜ್ಯ ಶಿವಬಸವ ಮಹಾಸ್ವಾಮಿಗಳನ್ನ ಪಾದಕ್ಕೆ ಶರಣೆಂದು ನಿಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ಈ ಸುಪ್ರಭಾತ ಸಮಯದಲ್ಲಿ ಪೂಜ್ಯರು ಹಾಕಿಕೊಟ್ಟಿರುವಂತಹ ನಿಯಮದಂತೆ ನಾವೆಲ್ಲರೂ ಆ ಭಗವಂತನ ಪ್ರಾರ್ಥನೆಯನ್ನ ನಮ್ಮ ಅಂತರಂಗ ಶುದ್ಧಿಗಾಗಿ, ಮನಸ್ಸಿನ ಪ್ರಸನ್ನತೆಗಾಗಿ, ನಿಜದ ಆನಂದಕ್ಕಾಗಿ ಮಾಡಿದ್ದೇವೆ. ಪೂಜ್ಯ ಬಸವಾನಂದಪ್ಪ ಅವರು ಬಹಳ ದೊಡ್ಡ ಅನುಭಾವಿಗಳಾಗಿರೋದ್ರಿಂದ ಅವರ ಚಿಂತನೆಯನ್ನ ಮತ್ತು ಬೋಧನೆಯನ್ನ ಕೇಳುವುದಕ್ಕೋಸ್ಕರ ನಾವೆಲ್ಲ ಇಲ್ಲಿ ಬಂದಿದ್ದೇವೆ. ನಾನೇನು ಅವರಷ್ಟು ದೊಡ್ಡ ಅನುಭಾವಿಯಲ್ಲ, ಆದರೂ ಅನಿವಾರ್ಯ ಕಾರಣದಿಂದ ಒಂದೆರಡು ಮಾತುಗಳನ್ನ ನಾನು ಆಡ್ತಾ ಇದ್ದೇನೆ. ಸಂತ ಕಬೀರದಾಸರು ಒಂದು ಮಾತನ್ನ ಹೇಳ್ತಾರೆ, ಕೆಟ್ಟವರನ್ನ ಹುಡುಕಿ ನಾನು ಎಲ್ಲೆಡೆಯೂ ಸಂಚರಿಸಿದೆ, ಆದರೆ ನನಗಿಂತ ಕೆಟ್ಟವರು ಬೇರೆ ಯಾರೂ ಸಿಗಲಿಲ್ಲ ಅಂತ ಒಂದು ದೋಹೆಯಲ್ಲಿ ಈ ಮಾತನ್ನ ಸಂತ ಕಬೀರದಾಸರು ಹೇಳ್ತಾರೆ. ಅವರ ಮಾತಿನ ಅರ್ಥ ಏನು ಅಂತಂದ್ರೆ, ನಾವುಗಳು ಒಳ್ಳೆತನವನ್ನ ಮತ್ತು ಒಳ್ಳೆಯವರನ್ನ ಹೊರಗೆ ಹುಡುಕುವ ಪ್ರಯತ್ನವನ್ನ ನಿರಂತರ ನಾವು ಮಾಡ್ತಾ ಇರ್ತೇವೆ. ಆದರೆ ಹೊರಗಿನ ಅನೇಕ ಗುಣಗಳು, ಅನೇಕ ವ್ಯಕ್ತಿಗಳು ನಮ್ಮೊಳಗೂ ಕೂಡ ಅಡಗಿಕೊಂಡಿರ್ತಾರೆ ಅನ್ನೋದನ್ನ ನಾವು ನೋಡೋದಿಲ್ಲ.
ಶರಣರ ಇಡೀ ಚಿಂತನೆ ಏನಿತ್ತು ಅಂತಂದ್ರೆ ಅಂತರ್ಯಾತ್ರೆ ಮಾಡ್ತಕ್ಕಂಥದ್ದು. ಅಂದರೆ ನಮ್ಮೊಳಗೆ ನಾವು ನೋಡ್ತಕ್ಕಂತಹ ಒಂದು ಮಾರ್ಗನೇ ಶರಣ ಮಾರ್ಗ. ನಮ್ಮನ್ನು ನಾವು ತಿದ್ದಿಕೊಳ್ತಕ್ಕಂಥ ಮಾರ್ಗ, ನಮ್ಮನ್ನು ನಾವು ಶುದ್ಧೀಕರಣ ಮಾಡಿಕೊಳ್ತಕ್ಕಂಥ ಮಾರ್ಗ. ಯಾಕಂತಂದ್ರೆ ಒಂದು ಕಡೆ ಅಲ್ಲಮ ಪ್ರಭುಗಳು ಹೇಳ್ತಾರೆ, ಸುತ್ತಿ ಸುತ್ತಿ ಬಂದಡಿಲ್ಲ, ಲಕ್ಷ ಗಂಗೆ ಮಿಂದಡಿಲ್ಲ ಅಂತ. ನಾವು ಹೊರಗೆ ಎಷ್ಟೇ ಸಂಚರಿಸಿದರೂ, ಎಷ್ಟೇ ತಿರುಗಿದರೂ ಅದು ಬಾಹ್ಯ ಯಾತ್ರೆಯಾಗುತ್ತೆ. ಅದರಿಂದ ಒಂದು ಬೇರೆ ಅನುಭವ, ಅದರಿಂದ ಒಂದು ಹೊರಗಿನ ಜ್ಞಾನ ನಮಗೆ ಸಿಗಬಹುದು. ನಾವು ನಿಸರ್ಗವನ್ನ ಕಣ್ಣಿನಿಂದ ನೋಡಬಹುದು, ಆನಂದಿಸಬಹುದು. ಆದರೆ ನಮ್ಮ ನಿಜವಾದ ಯಾತ್ರೆ ಅಂತಂದ್ರೆ ನಮ್ಮ ಒಳಗಿದೆ. ಬಸವಣ್ಣವ್ರು ಹೇಳ್ತಾರೆ, ಮನೆಯೊಳಗೆ ಮನೆಯೊಡೆಯ ಇದ್ದಾನೋ ಇಲ್ಲವೋ, ಹೊಸ್ತಿಲಲ್ಲಿ ಹುಲ್ಲು ಹುಟ್ಟಿ ಮನೆಯಲ್ಲಿ ರಜ ತುಂಬಿ, ಮನೆಯೊಳಗೆ ಮನೆಯೊಡೆಯ ಇದ್ದಾನೋ ಇಲ್ಲವೋ, ತನುವಿನಲ್ಲಿ ಹುಸಿ ತುಂಬಿ ಮನದಲ್ಲಿ ವಿಷಯ ತುಂಬಿ. ಬಸವಣ್ಣನವರು ಎಂಥ ಮಾತನ್ನ ಹೇಳ್ತಾರೆ ಅಂತಂದ್ರೆ, ಆ ಮನೆಯೊಳಗೆ ಯಾರಿದ್ದಾರೆ ಅಥವಾ ಇಲ್ಲವೋ ಅಂತ ಗುರುತಿಸಬೇಕಾದರೆ ಆ ಮನೆಯ ಬಾಗಿಲಿನಿಂದ, ಆ ಹೊಸ್ತಿಲಿನಿಂದ, ಆ ಮನೆಯ ಅಂಗಳದಿಂದ ನಮ್ಗೆ ಗೊತ್ತಾಗುತ್ತೆ. ಸುಮಾರು ದಿನಗಳಿಂದ ಆ ಮನೆಯ ಹೊರಗಡೆ ಕಸ ಗುಡಿಸಲಿಲ್ಲ ಅಂತಂದ್ರೆ ನಾವೇನ್ ತಿಳ್ಕೊತೀವಿ ಅಂತಂದ್ರೆ ಆ ಮನೆಯಲ್ಲಿ ಆ ಮನೆಯ ಒಡತಿ ಇಲ್ಲ ಅಂತ ನಾವು ತಿಳ್ಕೊತೀವಿ. ಮನೆಯೊಳಗೆ ಗೃಹಿಣಿ ಇಲ್ಲ, ಸ್ವಚ್ಛಗೊಳಿಸ್ತಕ್ಕಂಥವ್ರಿಲ್ಲ. ಹೀಗಾಗಿ ಆ ಮನೆಯ ಹೊಸ್ತಿಲು ಏನಾಗಿದೆ ಅಂತಂದ್ರೆ ಅದು ತಿಪ್ಪೆಯಾಗಿದೆ ಅಂತ ಹೇಳಿ ನಮ್ಗೆ ಗೊತ್ತಾಗ್ತಾ ಇದೆ. ಕಾರಣ ಏನು ಅಂತಂದ್ರೆ ಮನೆಯೊಳಗೆ ಮನೆಯೊಡೆಯ ಇಲ್ಲ. ಅದೇ ರೀತಿ ನಮ್ಮ ಶರೀರವನ್ನ ಅವರು ಹೋಲಿಸ್ತಾರೆ. ನಮ್ಮ ಮಾನಸಿಕ ಸ್ಥಿತಿಯನ್ನ ಯಾವ ರೀತಿ ನಾವು ಇಟ್ಕೊಂಡೇವಿ, ಎಂತಹ ಕಸವನ್ನು ನಾವು ತುಂಬಿಕೊಂಡೇವಿ ಅನ್ನೋದು ನಮ್ಮ ಆಚರಣೆಗಳ ಮುಖಾಂತರ, ನಮ್ಮ ಬಿಹೇವಿಯರ್ಸ್ ನಾವೇನಂತೀವಿ ಅದರ ಮುಖಾಂತರ ಗೊತ್ತಾಗುತ್ತೆ. ಈ ಮನೆಯೊಳಗೆ, ಈ ದೇಹ ಎಂಬ ಮನೆಯೊಳಗೆ ಒಬ್ಬ ಒಳ್ಳೆಯ ಒಡೆಯ ಇದ್ದಾನೋ ಇಲ್ಲವೋ ಅನ್ನತಕ್ಕಂತಹ ವಿಷಯ ಇಲ್ಲಿ ಬರ್ತಾ ಇದೆ. ಕಬೀರ್ದಾಸರು ಹೇಳಿದ ಹಾಗೆ ನಾವು ಹೊರಗೆ ಎಷ್ಟು ಕೆಟ್ಟವರನ್ನ ಹುಡ್ಕೋಕ್ ಹೋಗ್ತೀವಿ, ನಮ್ಗೆಲ್ಲಿ ಸಿಗುದಿಲ್ಲ, ಕೊನೆಗೆ ನಮ್ಮೊಳಗೆ ಸಿಗ್ತಾನೆ ಅಂತ ಅವ್ರು ಹೇಳ್ತಾರೆ. ಅದಕ್ಕಾಗಿ ನಾವು ಹೆಚ್ಚು ಮಹತ್ವ ಕೊಡಬೇಕಾದದ್ದು ಹೊರಗಿನ ಜಗತ್ತಿಗಲ್ಲ, ನಮ್ಮ ಒಳಗಿನ ಜಗತ್ತಿಗೆ ಅನ್ನೋದನ್ನ ನಾವು ಯಾರೂ ಕೂಡ ಮರಿಬಾರ್ದು. ಎಲ್ಲ ಶರಣರು, ಸಂತರು, ಮಹಾತ್ಮರು, ಮಹಾನುಭಾವಿಗಳು ತಮ್ಮ ಅಂತರಂಗದಿಂದ ಶುಚಿಗೊಳಿಸಿ ಆಮೇಲೆ ಬಹಿರಂಗಕ್ಕೆ ಅವರು ಬರ್ತಾ ಇದ್ದಾರೆ. ಬುದ್ಧನು ಸುಮಾರು ದಿನಗಳ ಪರ್ಯಂತರ ಎಲ್ಲವನ್ನ ಬಿಟ್ಟು ಗಿಡದ ಕೆಳಗೆ ಕಣ್ಣುಗಳನ್ನ ಮುಚ್ಚಿ ಸಹಜಾಸನದಲ್ಲಿ ಕುಳಿತು ತನ್ನನ್ನು ತಾನು ಅಧ್ಯಯನ ಮಾಡ್ಕೊತಾನೆ. ಬುದ್ಧನಿಗೆ ಜ್ಞಾನೋದಯ ಆಯಿತು ಅಂತ ನಾವು ಕೇಳ್ತೇವೆ. ಈ ಪ್ರಪಂಚದ ಎಲ್ಲಾ ರೀತಿಯ ಆಗು ಹೋಗುಗಳನ್ನ, ಇಲ್ಲಿ ಜನಗಳು ಮಾಡ್ತಕ್ಕಂತಹ ಅನೇಕ ಕೃತ್ಯಗಳನ್ನ, ಶೋಷಣೆಯನ್ನ, ವರ್ಣ ವ್ಯವಸ್ಥೆ ಇರ್ಬೋದು, ಮೌಢ್ಯತೆ ಇರ್ಬೋದು, ಅಥವಾ ಒಬ್ಬ ಮನುಷ್ಯ ಇನ್ನೊಬ್ಬರ ಮೇಲೆ ಶೋಷಣೆ ಮಾಡ್ತಕ್ಕಂಥದ್ದು ಇರ್ಬೋದು, ಗುಲಾಮಿತನ ಇರ್ಬೋದು, ಸಾಮಾಜಿಕ ವ್ಯವಸ್ಥೆಯಲ್ಲಿ ಸಮಾನತೆ ವಿರುದ್ಧವಾಗಿರುವಂಥ ವಿಷಮತೆ ಇರ್ಬೋದು, ಇದನ್ನೆಲ್ಲ ಕಂಡು ಈ ಎಲ್ಲಾ ಸಮಸ್ಯೆಗಳಿಗೆ ಒಂದು ಪರಿಹಾರ, ಇದು ಹೊರಗೆ ಪರಿಹಾರ ಸಿಗುವುದಿಲ್ಲ ಅಂತ ತಿಳ್ಕೊಂಡು ಬುದ್ಧ ಆತ್ಮಚಿಂತನೆಗೋಸ್ಕರ ತನ್ನನ್ನು ತಾನು ತೊಡಗಿಸಿಕೊಂಡು ಸುಮಾರು ನಲವತ್ತೈದು ದಿನಗಳ ಪರ್ಯಂತರ ಅಂತರ್ದೃಷ್ಟಿಯನ್ನ ತೆಗೆದು ಈ ಎಲ್ಲಾ ಸಮಸ್ಯೆಗಳಿಗೆ ಪರಿಹಾರವನ್ನ ಹುಡುಕ್ತಾನೆ. ಯಾಕಂತಂದ್ರೆ ಜಗತ್ತನ್ನ ನಾವು ಬದಲಾಯಿಸಬೇಕಾದರೆ ನಾವು ಮೊದಲು ನಮ್ಮನ್ನ ಬದಲಾಯಿಸಿಕೊಳ್ಳಬೇಕು, ನಮ್ಮ ಒಳಗಿನ ಜಗತ್ತನ್ನ ನಾವು ಬದಲಾಯಿಸಿಕೊಳ್ಬೇಕು. ನಾವು ಹೊರಗೆ ಬದಲಾಯಿಸುವಂತಹ ಪ್ರಯತ್ನನೂ ಕೂಡ ಮಾಡಬಾರ್ದು. ನಮ್ಮನ್ನ ನಾವು ಬದಲಾಯಿಸಿಕೊಂಡ್ರೆ ನಮ್ಮ ಪರಿಸರ, ನಮ್ಮ ಜೊತೆ ಇರ್ತಕ್ಕಂಥವರು, ನಮ್ಮ ವರ್ತನೆಯಿಂದ, ನಮ್ಮ ಆಚರಣೆಯ ಪ್ರಭಾವದಿಂದ ತಾನಾಗಿಯೇ ಬದಲಾಗ್ತಾರೆ. ಯಾಕಂದ್ರೆ ಎರಡು ಪ್ರಕಾರ ಉಪದೇಶಗಳಿರ್ತವೆ. ಒಂದು ವ್ಯಾಖ್ಯಾನ ಉಪದೇಶ ಆದರೆ ಇನ್ನೊಂದು ವರ್ತನ ಉಪದೇಶ ಅಂತಾರೆ. ನಮ್ಮ ಶರಣರದು ವರ್ತನ ಉಪದೇಶ, ಆಮೇಲೆ ವಚನ ಉಪದೇಶ. ಮೊದಲವರು ನಡೆದರು, ಆಮೇಲೆ ನುಡಿದರು. ಅದಕ್ಕಾಗಿ ಮೊದಲು ಅವರ ತಮ್ಮ ತಮ್ಮೊಳಗೆ ವಿಚಾರವೆಂಬ ಹೂವನ್ನು ಅರಳಿಸಿ ಅದಕ್ಕೆ ಆಚಾರವೆಂಬ ಕಾಯಾಗಿ ನಿಷ್ಪತ್ತಿ ಎಂಬ ಫಲ ಅದು ಕೊಡ್ತು ಅಂತ ಹೇಳಿ ಬಸವಣ್ಣವರು ತಮ್ಮ ವಚನದಲ್ಲಿ ಹೇಳ್ತಾರೆ. ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರುವೆಂಬ ಬೀಜವಂಕುರಿಸಿ. ಯಾಕಂತಂದ್ರೆ ಜಗತ್ತಿನಲ್ಲಿ ಎಲ್ಲಾ ಪರಿವರ್ತನೆಗಳಿಗೆ ಮೂಲ ಕಾರಣ ಯಾವುದಪ್ಪ ಅಂದ್ರೆ ವಿಚಾರ ಪರಿವರ್ತನೆ. ಎಲ್ಲಿವರೆಗೂ ನಮ್ಮಲ್ಲಿ ವಿಚಾರ ಪರಿವರ್ತನೆ ಆಗೋದಿಲ್ಲವೋ ಅಲ್ಲಿವರೆಗೂ ನಮ್ಮ ಆಚರಣೆಯಲ್ಲಿ ಪರಿವರ್ತನೆ ಆಗೋದಿಲ್ಲ. ನಮ್ಮಲ್ಲಿ ವಿಚಾರ ಇದೆ, ಆದರೆ ಆಚರಣೆಯಲ್ಲಿ ಪರಿವರ್ತನೆ ಕಾಣದೆ ಹೋದರೆ ಅದು ನಮ್ಮ ವಿಚಾರವಲ್ಲ ಅಂತ ನಾವು ತಿಳ್ಕೋಬೇಕು. ಒಬ್ರು ಹೇಳ್ತಾರೆ, ನಾನು ಹೇಳ್ತಕ್ಕಂಥದ್ದು ನನ್ನ ಫಿಲಾಸಫಿ ಅಲ್ಲ ಅಂತ. ನಾನು ಹೇಳ್ತಕ್ಕಂಥದ್ದು, ನಾನು ಮಾತಾಡ್ತಕ್ಕಂಥದ್ದು ನನ್ನ ತತ್ವಜ್ಞಾನವಲ್ಲ. ನನ್ನ ತತ್ವಜ್ಞಾನ ಯಾವುದಪ್ಪ ಅಂದ್ರೆ ನಾನೇನು ಆಚರಣೆ ಮಾಡ್ತೀನಿ ಅದು ನನ್ನ ನಿಜವಾದ ತತ್ವಜ್ಞಾನ. ಎಂಥ ಮಾತನ್ನು ಹೇಳಿದಾರೆ ನೋಡ್ರಿ ಅವರು. ನಾನು ಮಾತಾಡೋದು ನನ್ನ ಸಿದ್ಧಾಂತವಲ್ಲ, ನನ್ನ ಆಚರಿಸುವುದು ನನ್ನ ನಿಜವಾದ ಸಿದ್ಧಾಂತ. ನಡೆಯೊಂದು ಪರಿ ನುಡಿಯೊಂದು ಪರಿ ಆಯ್ತಂತಂದ್ರೆ ಅದು ವಿಚಾರ ಪರಿವರ್ತನೆ ಅಲ್ಲ. ಈ ಜಗತ್ತನ್ನ ಶರಣರು ಬದಲಾಯಿಸಬೇಕಾದರೆ ಮೊಟ್ಟ ಮೊದಲು ವಿಚಾರ ಪರಿವರ್ತನೆ, ಆಮೇಲೆ ಈ ವ್ಯವಸ್ಥೆ ಪರಿವರ್ತನೆ. ಬಸವಣ್ಣನವರು ಮಹಾನ್ ವ್ಯವಸ್ಥಾ ಪರಿವರ್ತಕರು, ಅಂದ್ರೆ ಸಮಾಜ ಪರಿವರ್ತಕರು. ಬಹಳ ಜನಗಳು ಹೇಳ್ತಾರೆ ಬಸವಣ್ಣವರು ಅಂತಂದ್ರೆ ಸಮಾಜ ಸುಧಾರಕರು ಅಂತ ಹೇಳ್ತಾರೆ. ಅವರು ಸುಧಾರಕರಲ್ಲ, ಅವರು ಪರಿವರ್ತಕರು. ಸುಧಾರಣೆ ಅಂತಂದ್ರೆ ಸುಮ್ಮನೆ ಮೇಲಿಂದ ಮೇಲೆ ಸ್ವಚ್ಛಗೊಳಿಸ್ತಕ್ಕಂಥದಕ್ಕೆ ಸುಧಾರಣೆ ಅಂತಾರೆ. ಉದಾಹರಣೆಯಾಗಿ ಮನೆಯೊಳಗ ಒಂದು ಗಿಳಿಯನ್ನ ಸಾಕಿದ್ದಾರೆ. ಆ ಗಿಳಿಯು ಪಂಜರದಲ್ಲಿದೆ. ಆ ಪಂಜರದಲ್ಲಿನೇ ಅದಕ್ಕೆ ಬೇಕಾದೆಲ್ಲವನ್ನ ತಿನ್ನೋದ ಕೊಡ್ತಾರೆ. ಅದರಲ್ಲಿ ಅದು ಖುಷಿಯಾಗಿದೆ. ಇನ್ನೂ ಒಂದು ಸ್ವಲ್ಪ ದಿನ ಹೋದ ಕೂಡಲೇ ಆ ಪಂಜರ ಬಹಳ ಗಲೀಜಾಗಿತ್ತು. ಅದನ್ನ ಸ್ವಚ್ಛಗೊಳಿಸಿದ್ರು. ಸ್ವಚ್ಛಗೊಳಿಸಿದಾಗ ಆ ಗಿಳಿಗೆ ಸ್ವಲ್ಪ ಬೇರೆ ಅನಿಸ್ತು, ಏನೋ ಸುಧಾರಣೆ ಅನಿಸ್ತು. ಆ ಗಿಳಿ ಸಾಕಿದವ ಬಹಳ ಶ್ರೀಮಂತನಿದ್ದ. ಕಬ್ಬಿಣದ ಪಂಜರವನ್ನು ತೆಗೆದು ಆ ಗಿಳಿ ಮೇಲೆ ಅಷ್ಟು ಪ್ರೀತಿ ಇರೋದ್ರಿಂದ ಆತ ಬಂಗಾರದ ಪಂಜರವನ್ನ ಮಾಡ್ತಾನೆ. ಹಾಗಾದ್ರೆ ಗಿಳಿಗೆ ಬಹಳ ಖುಷಿಯಾಗಿರ್ಬೇಕಲ್ಲ, ಯಾಕಂದ್ರೆ ಕಬ್ಬಿಣದ ಪಂಜರವನ್ನು ತೆಗೆದು ಬಂಗಾರದ ಪಂಜರವನ್ನು ಕೂಡಿಸ್ದ. ಇದೇನಾಯ್ತು? ಇದು ಪರಿವರ್ತನೆ ಅಲ್ಲ, ಇದು ಸುಧಾರಣೆ. ಇದಕ್ಕೆ ಸುಧಾರಣೆ ಅಂತ ಕರೀತಾರೆ. ಅದು ಬಂಗಾರದ ಪಂಜರ ಇರ್ಬೋದು ಅಥವಾ ಕಬ್ಬಿಣದ ಪಂಜರ ಇರ್ಬೋದು, ಪಂಜರನೇ, ಬಂಧನವೇ ಅದು, ಬಿಡುಗಡೆ ಅಲ್ಲ. ಮತ್ತೆ ನಿಜವಾದ ಬಿಡುಗಡೆ ಎಲ್ಲಿದೆ, ಸ್ವಾತಂತ್ರ್ಯ ಎಲ್ಲಿದೆಯಪ್ಪ ಅಂತಂದ್ರೆ ಆ ಗಿಳಿಯನ್ನ ಪಂಜರದ ಬಾಗಿಲನ್ನ ತೆಗೆದು ಸ್ವತಂತ್ರವಾಗಿ ಅದಕ್ಕೆ ಹಾರಾಡಲು ಆಕಾಶದಲ್ಲಿ ಬಿಟ್ಟಾಗ ಮಾತ್ರ ಅದು ಪರಿವರ್ತನೆ ಅಂತ ಕರೀತಾರೆ. ಬಸವಣ್ಣನವರು ಕೇವಲ ಪಂಜರವನ್ನ ತೊಳಿತಕ್ಕಂಥದ್ದಾಗ್ಲಿ ಅಥವಾ ಅದನ್ನ ಬದಲಾಯಿಸ್ತಕ್ಕಂಥ ಕಾರ್ಯವನ್ನ ಮಾಡಲಿಲ್ಲ. ಅದರ ಬಾಗಿಲನ್ನ ತೆಗೆದು ನಮ್ಮೆಲ್ಲರನ್ನ ಎಲ್ಲಾ ರೀತಿಯ ದುಃಖದಿಂದ ಮುಕ್ತಗೊಳಿಸಿದರು. ಇಲ್ಲೇನೋ ಒಂದು ಕೆಟ್ಟ ವ್ಯವಸ್ಥೆ ಇತ್ತು, ಒಂದು ಮನು ವ್ಯವಸ್ಥೆ, ಜಾತಿ ವ್ಯವಸ್ಥೆ, ಅಸ್ಪೃಶ್ಯೆಯ ವ್ಯವಸ್ಥೆ, ಅಂಧಶ್ರದ್ಧೆಯ ವ್ಯವಸ್ಥೆ, ದೇವರು ಧರ್ಮದ ಮೇಲೆ ಸ್ವರ್ಗ ನರಕಗಳ ಭಯವನ್ನ ಹುಟ್ಟಿಸಿ ಜನರನ್ನ ಶೋಷಣೆ ಮಾಡುವಂಥ ಒಂದು ವರ್ಗ ಇತ್ತು ನೋಡಿ. ಆ ಶೋಷಣೆಯಿಂದ ಸಂಪೂರ್ಣವಾಗಿ ಅವರು ಮುಕ್ತಗೊಳಿಸಿದರು. ಅದಕ್ಕೆ ವ್ಯವಸ್ಥಾ ಪರಿವರ್ತನೆ ಅಂತ. ಒಂದನ್ನು ಧಿಕ್ಕರಿಸಿ ಒಂದನ್ನು ನಾಶ ಮಾಡಿ ಆ ಸ್ಥಳದಲ್ಲಿ ಸಮಾನತೆಯಾಗಿರ್ತಕ್ಕಂತಹ, ಸ್ವಾತಂತ್ರ್ಯವಾಗಿರ್ತಕ್ಕಂತಹ, ಸಹೋದರತೆಯಿಂದ ತುಂಬಿರುವಂತಹ ಒಂದು ವ್ಯವಸ್ಥೆಯನ್ನ ಸ್ಥಾಪನೆ ಮಾಡಬೇಕಾದರೆ ಮೊದಲು ಪರಿವರ್ತನೆ ಆಗ್ಬೇಕಾಗ್ತಾ ಇದೆ. ಅಂತಹ ಪರಿವರ್ತನೆಯಲ್ಲಿ ಆಯಿತು. ವಿಚಾರವೆಂಬ ಹೂವರಳಿ ಆಚಾರವೆಂಬ ಕಾಯಾಗಿ ನಿಷ್ಪತ್ತಿ ಎಂಬ ಹಣ್ಣಾಯಿತು ಅಂತ ಹೇಳ್ತಾರೆ. ಅದು ಕಳಚಿ ಬೀಳುವಲ್ಲಿ ಕೂಡಲ ಸಂಗಯ್ಯ ತನಗೆ ಬೇಕೆಂದು ಎತ್ತಿಕೊಂಡ. ಇವೆಲ್ಲ ಪರಿವರ್ತನೆಯ ಮಾರ್ಗ, ಸುಧಾರಣೆಯ ಮಾರ್ಗವಲ್ಲ. ಅಂತಹ ಒಂದು ಪರಿವರ್ತನೆ ನಮ್ಮಲ್ಲಿ ಆಗ್ಬೇಕಾತಂದ್ರೆ ನಾವು ಒಳಗಿನಿಂದ ಸಾಧನೆಯನ್ನ ಮಾಡಿ ಪರಿವರ್ತನೆ ಮಾಡಿಕೊಳ್ಬೇಕು.
ಇಲ್ಲ ಅಂತಂದ್ರೆ ನಾವು ಹೊರಗೆ ಎಷ್ಟೇ ಅದನ್ನ ಉಪಚಾರ ಮಾಡಿದರೂ ಮೇಲುಪಚಾರ, ಒಳ ಉಪಚಾರ ಅಲ್ಲ ಅಂತ ಹೇಳ್ತಾರೆ. ಒಂದ್ಸಲ ಏನಾಗಿತ್ತು, ಒಂದು ಉದಾಹರಣೆಯಾಗಿ ಹೇಳ್ತಾರೆ. ಒಬ್ಬ ಬಾದಶಹ ಅಂದ್ರೆ ಒಬ್ಬ ರಾಜ ಬೇಟೆಯಾಡಲು ಕಾಡಿಗೆ ಹೋಗಿರ್ತಾನೆ. ಅವನ ಜೊತೆಗೆ ಅವನ ಮಂತ್ರಿಯು ಕೂಡ ಇರ್ತಾನೆ, ಮುಲ್ಲಾ ನಸರುದ್ದೀನ್ ಅಂತ ಹೇಳಿ. ಆ ಮುಲ್ಲಾ ನಸರುದ್ದೀನ್ ಮತ್ತು ಬಾದಶಹ ಅರಣ್ಯಕ್ಕೆ ಹೋದಾಗ ರಾಜನ ಕಾಲಲ್ಲಿ ಮುಳ್ಳು ಚುಚ್ಚುತ್ತೆ, ಅಂದ್ರೆ ಮುಳ್ಳು ಮುರಿಯುತ್ತೆ. ಭಯಂಕರವಾದ ಮುಳ್ಳು ಮುರಿದ್ರಿಂದ ರಾಜನು ಅಲ್ಲೇ ಕುಸಿದು ಬೀಳ್ತಾನೆ. ಒಂದ್ ಸವನೆ ಚೀರಾಡ್ತಾನೆ, ಗೋಳಾಡ್ತಾನೆ. ಮುಲ್ಲಾ ನಸರುದ್ದೀನನ್ನ ಕರೀತಾನೆ, ನನ್ನ ಕಾಲಲ್ಲಿ ಮುಳ್ಳು ಮುರಿದಿದೆ, ತುಂಬಾ ನೋವಾಗ್ತಾ ಇದೆ, ಇದಕ್ಕೆ ಔಷಧಿಯನ್ನ ಹಚ್ಚು, ಏನಾದರೂ ಔಷಧಿಯನ್ನ ಹಚ್ಚು ಅಂತಂದಾಗ ಆತ ಅದೇ ಅಡವಿಯಲ್ಲಿ ಇರ್ತಕ್ಕಂಥ ಸೊಪ್ಪನ್ನ, ತಪ್ಪಲನ್ನ ತಂದು ಅದರ ರಸವನ್ನ ಮಾಡಿ ರಾಜನಿಗೆ ಹಚ್ಚೋದಕ್ಕೆ ಬರ್ತಾನೆ. ಆದ್ರೆ ಆಶ್ಚರ್ಯ ಏನಪ್ಪಾ ಅಂತಂದ್ರೆ, ರಾಜನ ಕಾಲಲ್ಲೇ ಮುಳ್ಳು ಮುರಿದ್ರೆ ಅವನ ಕಾಲಿಗೆ ಔಷಧಿನ ಹಚ್ಚೋದಿಲ್ಲ, ಆ ರಾಜನ ಕಣ್ಣಿಗೆ ಔಷಧಿ ಹಚ್ಚೋದಕ್ಕೆ ಬರ್ತಾನೆ. ರಾಜನ ಕಣ್ಣಿಗೆ ಔಷಧಿ ಹಚ್ಚೋದಕ್ಕೆ ಬಂದಾಗ ರಾಜ ಅಂತಾನೆ, ಎಲ್ಲೋ ಮೂರ್ಖ, ನನಗೆ ಬುದ್ಧಿ ಅದ ಇಲ್ಲ, ನನಗೆ ಎಲ್ಲಿ ನೋವು ಆಗ್ತಾ ಇದೆ, ಎಲ್ಲಿ ಮುಳ್ಳು ಚುಚ್ಚಿದೆ ಅಲ್ಲಿ ಹಚ್ಚು ಅಂತ ಹೇಳ್ತಾನೆ. ಆಗ ಮುಲ್ಲಾ ನಸ್ರುದ್ದೀನ್ ರಾಜನಿಗೆ ಬಹಳ ಮಾರ್ಮಿಕವಾಗಿರ್ತಕ್ಕಂಥ ಮಾತನ್ನ ಹೇಳ್ತಾನೆ. ಕಾಲಲ್ಲೇ ಮುಳ್ಳು ಮುರಿದಿದ್ದು ಕಾಲಿನ ತಪ್ಪಲ್ಲ, ಅದು ನಿಮ್ಮ ಕಣ್ಣಿನ ತಪ್ಪು ಅಂತ ಹೇಳ್ತಾನೆ. ನೀವು ಕಣ್ಣಿನಿಂದ ಸರಿಯಾಗಿ ನೋಡಿ ನಡೆದಿದ್ರೆ ನಿಮ್ಮ ಕಾಲಲ್ಲಿ ಮುಳ್ಳು ಚುಸ್ತಿರ್ಲಿಲ್ಲ, ಮುಳ್ಳು ಮುರಿತಿರ್ಲಿಲ್ಲ. ಕಾಲಿಂದ ಏನು ತಪ್ಪಿಲ್ಲ, ಯಾಕಂದ್ರೆ ಕಾಲಿಗೆ ಕಣ್ಣುಗಳಿಲ್ಲ, ಹೌದಲ್ರಿ? ಕಾಲು ನೋಡೋದಿಲ್ಲ, ಕಣ್ಣು ನೋಡುತ್ತೆ. ಕಣ್ಣಿನಿಂದ ನೋಡಿ ಸರಿಯಾಗಿ ನೀವು ನಡೆದಿದ್ರೆ ನಿಮ್ಮ ಕಾಲೊಳಗ ಮುಳ್ಳು ಮುರಿತಿರ್ಲಿಲ್ಲ. ಅದಕ್ಕೆ ಉಪಚಾರ ನಿಮ್ಮ ಕಾಲಿಗಲ್ಲ, ನಿಮ್ಮ ಕಣ್ಣಿಗೆ ಮಾಡಬೇಕಾಗುತ್ತೆ ಅಂತ ಹೇಳ. ಇದರ ಅರ್ಥ ಏನಪ್ಪಾ ಅಂತಂದ್ರೆ ನಿಮ್ಗೆ ಸ್ಪಷ್ಟವಾಗಿ ಗೊತ್ತಿದೆ. ಇದು ಹೆಂಗ್ ಹೇಳ್ತಾರೆ ನಮ್ ಕಡೆ ಅಂತಂದ್ರೆ, ಎತ್ತಿಗೆ ಜ್ವರ ಎಮ್ಮೆಗೆ ಬರೆ ಅಂತ. ಎತ್ತಿಗೆ ಜ್ವರ ಬಂದ್ರೆ ಎಮ್ಮೆಗೆ ಬರೆ ಕೊಟ್ಟರೆ. ಹಾಗೆ ಸಮಸ್ಯೆನೇ ಬೇರೆ ಇದೆ.
ಅದರ ಟ್ರೀಟ್ಮೆಂಟ್ ತಪ್ಪಾಗ್ತಾ ಇದೆ. ರೋಗವನ್ನ ತಿಳ್ಕೊಂಡು ಎಲ್ಲಿಂದ ಇದು ಶುರುವಾಗಿದೆ ಅಲ್ಲಿ ನಾವು ಅದಕ್ಕೆ ಔಷಧ ಕೊಡ್ಬೇಕನ್ನತಕ್ಕಂಥ ವಿಚಾರ ಇಲ್ಲ. ಅದಕ್ಕೆಲ್ಲವೂ ಕೆಟ್ಟಿದೆ, ಎಲ್ಲವೂ ಕೆಟ್ಟಿದೆ ಅಂತ ಹೋದರೆ ನಮ್ಮ ಮನಸ್ಸಿನಲ್ಲಿ ಅನೇಕ ರೀತಿಯ ಕಸವನ್ನ ತುಂಬಿಕೊಂಡು ಮನಸ್ಥಿತಿಯನ್ನ ಕೆಡಿಸ್ಕೊಳ್ತಾ ಇದೀವಿ ನಾವು. ಹೀಗಾಗಿ ಸಮಾಧಾನವಾಗಿ ಬದುಕುವುದು ಅನ್ ಬಹಳ ಕಠಿಣವಾಗಿರೋದ್ರಿಂದ ಪರಿವರ್ತನೆ ನಮ್ಮ ಒಳಗಿನಿಂದ ಆಗಬೇಕು. ನಮ್ಮನ್ನ ನಾವು ತಿದ್ದುಕೊಂಡಾಗೆ ಮಾತ್ರ ಇನ್ನೊಬ್ಬರನ್ನ ಉಪದೇಶ ಮಾಡೋದಕ್ಕ ಸಾಧ್ಯ ಇದೆ. ನಮ್ಮನ್ನ ನಾವೇ ತಿದ್ದುಕೊಂಡಿರ್ಲಿಲ್ಲ ಅಂತಂದ್ರೆ, ಸಂತ ತುಕಾರಾಮ್ ಮಹಾರಾಜರ ಹತ್ರ ಒಬ್ಬ ಹುಡುಗನನ್ನ ಕರೆದುಕೊಂಡು ಹೋಗ್ತಾರೆ. ಆ ಹುಡುಗ ತುಂಬಾ ರುಚಿ ತಿಂತಾ ಇದ್ದಂತ, ಬೆಲ್ಲ ತಿಂತಾ ಇದ್ದ. ತುಕಾರಾಮ್ ಮಹಾರಾಜರ ಹತ್ರ ಕರ್ಕೊಂಡು ಹೋದಾಗ ಆ ಹುಡುಗನ ತಂದೆ ಹೇಳ್ದ, ನಮ್ಮ ಹುಡುಗ ಸಿಕ್ಕಾಪಟ್ಟಿ ಬೆಲ್ಲ ತಿಂತಾನ, ಮತ್ತ ಹೊಟ್ಟೆ ನೋವು ಹೊಟ್ಟೆ ನೋವು ಅಂತಿರ್ತಾನ, ಅವನ ಹೊಟ್ಟೆಯೊಳಗೆ ಅಷ್ಟೆಲ್ಲ ಹುಳುಗಳಾಗ್ಯಾವ ಬೆಲ್ಲ ತಿಂದು ತಿಂದು ರುಚಿ ತಿಂದು ತಿಂದು. ತುಕಾರಾಮ್ ಮಹಾರಾಜರು ಹೇಳ್ತಾರಂತೆ, ಇನ್ನೊಂದು ವಾರ ಬಿಟ್ಟು ಬಾ, ಆಮೇಲೆ ನಾನು ನಿನಗೆ ಹೇಳ್ತೀನಿ ಅಂತ ಹೇಳ. ಇನ್ನೊಂದು ವಾರ ಬಿಟ್ಟು ಬಾ ಅಂತ. ಇನ್ನೊಂದು ವಾರ ಬಿಟ್ಟು ಬಂದ ಮೇಲೆ ಅವ್ರು ಹೇಳ್ತಾರೆ, ನೋಡಪ್ಪ ಬೆಲ್ಲ ತಿನ್ನಬಾರ್ದು, ಯಾವಾಗಲೇ ಒಂದ್ಸಲ ತಿನ್ನು, ದಿನಾ ತಿನ್ನಬಾರ್ದು, ಯಾವಾಗಲೂ ಅದನ್ನೇ ತಿನ್ಕೊಂತಿರಬಾರ್ದು, ತಿಂದ್ರೆ ಈ ರೀತಿ ಹೊಟ್ಟೆಯಲ್ಲಿ ಹುಳುಗಳಾಗ್ತವೆ, ನೋವಾಗ್ತದ, ಅದಕ್ಕೆ ಇನ್ನು ಮುಂದೆ ನೀನು ಬೆಲ್ಲ ತಿನ್ನಬಾರ್ದು ಅಂತ ಹೇಳಿ ಆತನೇ ಹೇಳ್ತಾರೆ. ಆಗ ಅವ್ರ ತಂದೆ ಕೇಳ್ತಾನೆ ಸಂತ ತುಕಾರಾಮರಿಗೆ, ಅಲ್ಲ ಇದೇ ನೀವು ಒಂದು ವಾರದಿಂದ ಹೇಳಬೇಕಾಗಿತ್ತಲ್ಲ, ಒಂದು ವಾರ ಯಾಕೆ ನೀವು ಟೈಮ್ ತಗೊಂಡ್ರಿ ಅಂತ. ಅವ್ರೇನ್ ಹೇಳಿದ್ರು, ನಾನೂ ಕೂಡ ಅವನು ಬಂದಾಗ ಬೆಲ್ಲ ತಿಂತಾ ಇದ್ದೆ, ಸಿಕ್ಕಾಪಟ್ಟೆ ಬೆಲ್ಲ ತಿಂತಾ ಇದ್ದೆ, ನಾನು ಬೆಲ್ಲ ತಿಂತಾ ಇದ್ದೀನಿ, ಮತ್ತ ಅವನಿಗೆ ತಿನ್ನಬಾರ್ದು ಅಂತ ಹೇಳಿದಾಗ ಅವನ ಮೇಲೆ ಹೆಂಗ ಪರಿಣಾಮ ಆಗ್ತದ? ಯಾಕಂತಂದ್ರೆ ಮಕ್ಕಳಿಗೆ ನಾವು ಹೇಳೋದಕ್ಕಿಂತ ನಮ್ಮ ಆಚರಣೆಯ ಪ್ರಭಾವ ಹೆಚ್ಚಾಗುತ್ತೆ. ಮನೆಯಲ್ಲಿ ತಂದೆ ತಾಯಿಗಳು ಹೇಗೆ ವರ್ತಿಸ್ತಾರೆ, ಮಕ್ಕಳಲ್ಲಿ ಅದನ್ನ ಗ್ರಹಿಸುವ, ಗ್ರಹಣ ಮಾಡುವ ಒಂದು ಶಕ್ತಿ ಇರುತ್ತೆ. ನಾವೇನೋ ಕಲಿಸೋದು ಬೇಕಾಗಿಲ್ಲ ಅವರಿಗೆ. ಎಂಟು ವರ್ಷ ಆಗುವ ತನಕ ಎಲ್ಲವನ್ನ ಗ್ರಾಸ್ಪಿಂಗ್ ಮಾಡ್ಕೊಂಡಿರ್ತಾರೆ, ಅವ್ರು ಗ್ರಹಿಸಿರ್ತಾರೆ.
ಒಂದು ಸಲ ಸಣ್ಣ ಮಕ್ಕಳಿದ್ದಾಗ ಏನು ಕೆಲವು ಆಚರಣೆಗಳು ಅವರೊಳಗ ಫಿಟ್ ಆದವು ಅಂತಂದ್ರೆ ಕೊನೆವರೆಗೂ ಇರ್ತಾವಂತ. ಅದಕ್ಕೆ ಇಂಪ್ರಿಂಟ್ ಅಂತಾರೆ, ಇಂಪ್ರಿಂಟ್ ಸಾಯುವರೆಗೂ ಹೋಗೋದಿಲ್ಲ ಅದು. ಅದಕ್ಕೆ ತಂದೆ ತಾಯಿಗಳು ಮಕ್ಕಳೆದುರು ಯಾವುದೇ ರೀತಿ ಸುಳ್ಳಾಡೋದಾಗ್ಲಿ, ಕೆಟ್ಟದಾಗಿ ಮಾತಾಡ್ತಕ್ಕಂಥದ್ದಾಗಲಿ, ಭಯಂಕರ ಕ್ರೋಧಿತರಾಗೋದಾಗ್ಲಿ, ಅಥವಾ ಹೇಳೋದೊಂದು ಮಾಡೋದೊಂದಾಗ್ಲಿ ನಾವು ಮಾಡಿದೀವಿ ಅಂತಂದ್ರೆ ಅವ್ರ ಮೇಲೆ ಕೆಟ್ಟ ಸಂಸ್ಕಾರಗಳು ಬೀಳ್ತವೆ. ಇವತ್ತಿನ ಸಂಸ್ಕಾರಕ್ಕೆ ಬಹಳ ಮಹತ್ವ ಇದೆ. ಸಂಸ್ಕಾರ ಇರ್ಲಿಲ್ಲ ಅಂತಂದ್ರೆ ಆ ವಿದ್ಯೆ ಯಾವುದೇ ಕೆಲಸದಿಂದಲ್ಲ ಅದು. ಅಂಥದ್ದು ತುಕಾರಾಮ್ ಮಹಾರಾಜರು ಯಾಕೆ ಹಂಗೆ ಹೇಳಿದ್ರು ಅಂತಂದ್ರೆ, ನಾನು ಸ್ವತಃನೇ ಆಚರಣೆಯಲ್ಲಿ ಇರ್ಲಿಲ್ಲ, ನಾನು ಬೆಲ್ಲವನ್ನ ತಿನ್ನೋದನ್ನ ಬಿಟ್ಟ ಮೇಲೆ ನಾನು ಅವನಿಗೆ ಹೇಳ್ತಾ ಇದ್ದೀನಿ, ಅವಾಗ ಅವನಿಗೆ ಅದು ಪರಿಣಾಮ ಆಗ್ತಾ ಇದೆ ಅಂತ ಹೇಳಿ. ಈ ರೀತಿಯಾಗಿ ಪರಿವರ್ತನೆ ಅನ್ನತಕ್ಕಂಥದ್ದು ನಮ್ಮ ಒಳಗಿನಿಂದ ಆಗುವುದು ಬಹಳ ಮುಖ್ಯವಾಗಿದೆ. ನಾವು ಹೊರಗೆ ಎಷ್ಟೇ ಪ್ರಯತ್ನ ಮಾಡಿದ್ರೂ ಕೂಡ ಅದು ಸಾಧ್ಯವಿಲ್ಲ. ಅದಕ್ಕಾಗಿ ಹೇಳ್ತಾರೆ, ಅಂತರ್ಯಾತ್ರೆಯನ್ನ ನಾವು ಮಾಡಬೇಕು. ಅದಕ್ಕೆ ಪ್ರಾರ್ಥನೆ ಇದೆ, ಅದಕ್ಕೆ ಧ್ಯಾನ ಬಹಳ ಮುಖ್ಯ, ಮೆಡಿಟೇಷನ್. ಆಮೇಲೆ ನಮ್ಮೊಳಗಿರುವಂಥ ಎಲ್ಲ ರೀತಿಯ ಅಹಂಭಾವಗಳು, ಎಲ್ಲ ರೀತಿಯ ವಿಕಾರಗಳನ್ನ, ಇನ್ನೊಬ್ಬರಿಗೆ ಬಗ್ಗೆ ಇರ್ತಕ್ಕಂತಹ ನಕಾರಾತ್ಮಕ ವಿಚಾರವನ್ನಾಗಲಿ ಅದನ್ನೆಲ್ಲ ನಾವು ಕಳೆದುಕೊಳ್ಳುವಂತಹ ಪ್ರಯತ್ನ ನಿರಂತರವಾಗಿ ಮಾಡಬೇಕಾದರೆ ಧ್ಯಾನ ಬಹಳ ಮುಖ್ಯ. ಯೋಗ, ಧ್ಯಾನ, ಪ್ರಾರ್ಥನೆ, ಭಜನೆ, ಸತ್ಸಂಗ, ಬಹಳ ಮುಖ್ಯವಾಗಿ ಇಷ್ಟಲಿಂಗ ಯೋಗ, ಇವೆಲ್ಲ ಮಾಡೋದ್ರಿಂದ ಮತ್ತು ಸಂತರ ಸಹವಾಸ ಮಾಡೋದ್ರಿಂದ, ಸಜ್ಜನರ ಸಂಘ ಮಾಡೋದ್ರಿಂದ ನಮ್ಮೊಳಗಿರುವಂತಹ ಇಂಥ ಎಲ್ಲ ಗುಣಗಳು ಆ ಸ್ವಲ್ಪ ಸ್ವಲ್ಪವಾಗಿ ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ನಾವೇನಾಗ್ತೀವಿ ಅಂತಂದ್ರೆ ಸ್ವಚ್ಛವಾಗಿ, ಅಂತರಂಗ ಶುದ್ಧವಾಗಿ, ಆನಂದವಾಗಿ ಬದುಕೋದಕ್ಕೆ ಸಾಧ್ಯ ಇದೆ. ಅದಕ್ಕಾಗಿ ನಮ್ಮೊಳಗೆ ಇರುವಂತಹ ರಕ್ಕಸನನ್ನ ನಾವು ಮೊದಲು ಗುರುತಿಸ್ಕೋಬೇಕಾಗ್ತಾ ಇದೆ. ನಮ್ಮೊಳಗಿರುವಂತಹ ಸಮಸ್ಯೆಯನ್ನು ನಾವು ಅರ್ಥೈಸಿಕೊಂಡು ಅದನ್ನ ಶುಚಿಗೊಳಿಸುವ ಪ್ರಯತ್ನವನ್ನು ಮಾಡಿದಾಗ ಮಾತ್ರ ಈ ಮಾನವ ಜೀವನಕ್ಕೆ ಬಂದದಕ್ಕ ಸಾರ್ಥಕವಾಗ್ತಾ ಇದೆ ಅನ್ನುವಂಥ ಮಾತನ್ನ ಹೇಳುತ್ತಾ, ನಾವೆಲ್ಲರೂ ಅಂತಹ ಶುಚಿತ್ವಕ್ಕಾಗಿ ಇಲ್ಲಿ ಬಂದಿದ್ದೇವೆ. ಇಲ್ಲಿ ಕಲಿತಿರ್ತಕ್ಕಂಥದ್ದು ಮತ್ತೆ ನಮ್ಮ ಮುಂದಿನ ಜೀವನದಲ್ಲಿ ನಿರಂತರವಾಗಿ ಅದನ್ನ ಕಂಟಿನ್ಯೂ ಮಾಡಿದೀವಿ ಅಂತಂದ್ರೆ ಇದರ ಫಲ ನಮಗೆ ಸಿಗ್ತಾ ಇದೆ ಅನ್ನುವಂಥ ಮಾತನ್ನ ಹೇಳಿ, ನಿಮ್ಮೆಲ್ಲರಿಗೂ ಆ ಭಗವಂತನ ಕೃಪೆ ಸದಾಕಾಲ ನಿಮ್ಮ ಮೇಲಿರಲಿ ಎಂದು ನನ್ನ ಮಾತು ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.